ಇನ್ನು ಕೆ ಎಸ್ ಈಶ್ವರಪ್ಪನವರು ತಮ್ಮ ಮಗನಿಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ಇದೀಗ ಬಿ ಎಸ್ ಯಡಿಯೂರಪ್ಪನ ಮಗನ ಹಾದಿಯಲ್ಲಿಯೂ ಕೂಡ ತೊಡಕಾಗುವಂತಹ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಶಿವಮೊಗ್ಗ ಕ್ಷೇತ್ರದಿಂದ ಬಿಎಸ್ವೈ ಪುತ್ರರಾದ ರಾಘವೇಂದ್ರ ಈಗಾಗಲೇ ಹಾಲಿ ಸಂಸದನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರೋದು. ಇನ್ನು ಅದೇ ಕ್ಷೇತ್ರಕ್ಕೆ ಖುದ್ದು ಕೆ ಎಸ್ ಈಶ್ವರಪ್ಪನವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಬೇಕು ಅಂತ ಅವರ ಬೆಂಬಲಿಗರು ಒತ್ತಾಯ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ತಮ್ಮ ಪುತ್ರ ಕಾಂತೇಶ್ಗೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಬಿಎಸ್ವೈ ರವರ ಪುತ್ರರಾದ ರಾಘವೇಂದ್ರ ಅವರಿಗೆ ಅಡ್ಡಿಪಡಿಸ್ತಾರಾ ಅನ್ನುವಂತಹ ಮಾತುಗಳು, ಪ್ರಶ್ನೆಗಳು ಮೂಡ್ತಾ ಇದೆ ರಾಜಕೀಯ ವಲಯದಲ್ಲಿ. ಹಾಗೊಂದ್ ವೇಳೆ ಈ ರೀತಿ ಆಯ್ತು ಅಂದ್ರೆ ಸಾಕಷ್ಟು ತಿಕ್ಕಾಟ ನಡಿಬಹುದು, ಪೈಪೋಟಿ ತುಂಬಾ ಜೋರಾಗಬಹುದು. ಯಾಕೆಂದ್ರೆ ಇಬ್ಬರೂ ಕೂಡ ತುಂಬಾ ಆತ್ಮೀಯರಾಗಿ ಕಾರ್ಯವನ್ನ ನಿರ್ವಹಿಸಿದಂತವ್ರು, ರಾಜಕೀಯದಲ್ಲಿ ಬೆಳವಣಿಗೆಯನ್ನ ಕಂಡಂತವ್ರು. ಇದೀಗ ತಮ್ಮ ಪುತ್ರರಿಗೆ ತೊಡಕಾಗತ್ತೆ ಅಥವಾ ನಿರಾಸೆ ಉಂಟಾಗುತ್ತೆ ಅಂದಾಗ ಇಬ್ಬರು ಕೂಡ ಬಹಳಷ್ಟು ಎಚ್ಚರಿಕೆಯಿಂದ ಹೆಜ್ಜೆಯನ್ನ ಇಡುವಂತದ್ದು. ಹಾಗಾಗಿ ಈ ನಿಟ್ಟಿನಲ್ಲಿ ಯಾವೆಲ್ಲ ತಿರುವುಗಳು ಪಡೆದುಕೊಳ್ಳಬಹುದು ಅನ್ನೋದು ಕೂಡ ತುಂಬಾ ಕುತೂಹಲಕಾರಿಯಾಗಿದೆ.